ಆ, ನಟ ಕಿಚ್ಚ ಸುದೀಪ್, ಅಶ್ವಿನಿ ಗೌಡ, ಕರವೇ ಹೋರಾಟಗಾರ್ತಿ, ಕರವೇಯ ರಾಜ್ಯ ಗೌರವ ಅಧ್ಯಕ್ಷ ಆದಂತ ಅಶ್ವಿನಿ ಗೌಡ ಹಾಗೂ ರಿಷಾ ವಿರುದ್ಧ ಒಂದು ದೂರನ್ನು ದಾಖಲು ಮಾಡಿದ್ದೆ ನಿನ್ನೆ ಮಹಿಳಾ ಆಯೋಗದಲ್ಲಿ. ಮಹಿಳಾ ಆಯೋಗದಿಂದ ಎಸ್ ಪಿ ಕಚೇರಿಗೆ ಹೇಳುವಂತ ಕೆಲಸ ಮಾಡಿದ್ರು. ಇವತ್ತು ನಾನು ಡಿವೈಎಸ್ ಪಿ ಅವ್ರ ಹತ್ರ ಒಂದು ದೂರನ್ನ ಕೊಟ್ಟೆ. ಸೊ ಬಿಡದಿ ಸ್ಟೇಷನ್ಗೆ ಕೊಟ್ಟಿ ಅದ್ರ ಮೇಲೆ ಏನ್ ಕಾನೂನಾತ್ಮಕವಾಗಿ ಸೆಕ್ಷನ್ಸ್ ಬರುತ್ತೋ ಅದನ್ನ ದಾಖಲು ಮಾಡಕ್ಕೆ ಹೇಳಿದ್ದಾರೆ, ಮಾಡ್ತಾರೆ. ಅಂಡ್ ನಮ್ಮ ಸಮಾಜದಲ್ಲಿ, ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ಅತ್ಯಾಚಾರ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಹಾಗಂತ ಈ ಹಿರಿಯ ಕಲಾವಿದ ಆದಂತ ಸುದೀಪ್ ಅವ್ರ ಮೇಲೆ ಅಭಿಮಾನ ಇದೆ, ಗೌರವ ಇದೆ, ಅವ್ರ ನಟನೆ ಬಗ್ಗೆ ನಮ್ಗೆ ಹೆಮ್ಮೆ ಇದೆ. ಬಟ್ ಎಲ್ಲೋ ಒಂದ್ ಕಡೆ ತಪ್ಪು ಮಾಡ್ದೋಗ ಅವ್ರ ಕಲಾವಿದ್ರ ಆಗಿರ್ಲಿ ಇಲ್ಲ ರಾಜಕಾರಣಿಗಳಾಗ್ಲಿ ಖಂಡಿಸುವಂತ ಕೆಲಸ, ಅದನ್ನ ಪ್ರಶ್ನೆ ಮಾಡುವಂತ ಕೆಲಸ ಪ್ರತಿಯೊಬ್ಬ ಪ್ರಜೆಗಿದೆ. ಅದನ್ನ ನಾನು ಮಾಡಿದ್ದೇನೆ. ಸೊ ಹಾಗೆ ರಕ್ಷಿತಾ ಅಂತ ಒಂದು ಹೆಣ್ಣು ಮಗಳು, ಪುಟ್ಟ ಹೆಣ್ಣು ಮಗಳು, ಅವಳಿಗಿನ್ನೂ ಸಮಾಜದ ಬಗ್ಗೆ ಗೊತ್ತಿಲ್ಲ. ಈಗಷ್ಟೇ ಒಂದು ಕರಾವಳಿ ಭಾಗದಿಂದ ಹೊರಗಡೆ ಏಕಾಏಕಿ ಬಿಗ್ ಬಾಸ್ ಶೋಗೆ ಬಂದಿದ್ದಾಳೆ. ಏನಾದ್ರೂ ತಪ್ಪು ಮಾಡಿದ್ರೆ ಅದನ್ನ ಹೇಳ್ಬೇಕು. ನಿರಂತರವಾಗಿ ಸತತ ಪ್ರತಿ ವಾರ ಅಶ್ವಿನಿ ಗೌಡ ಎಸ್ ಕ್ಯಾಟಗರಿ, ನೀನು ಸ್ಲಮ್ಮು, ನಿನ್ನ ಯೋಗ್ಯತೆ ಏನು, ನೀನ್ ಎಲ್ಲಿಂದ ಬಂದಿದ್ಯಾ, ಜಾತಿ ಆಧಾರದ ಮೇಲೆ ಮತ್ತೆ ಬಣ್ಣವನ್ನು ವರ್ಣಿಸೋದ್ ಮೇಲೆ, ಈ ತರ ಒಂದು ಹೆಣ್ಣಾಗಿ ಹೋರಾಟಗಾರ್ತಿಯಾಗಿ ಮತ್ತೊಂದು ಹೆಣ್ಣು ಮಗಳ ಮೇಲೆ ತೇಜೋವಧೆ ಮಾಡ್ತಾ ಇದ್ದಾಳಂದ್ರೆ ಅದನ್ನ ನೋಡ್ಕೊಂಡು ಕುತ್ಕೊಳ್ಳುವಂತ ಹೆಣ್ಮಗಳು ನಾನಲ್ಲ. ಇದನ್ನ ಸುದೀಪ್ ಅವರು ಪ್ರಶ್ನೆ ಮಾಡ್ತಾರಂತ ನಿರಂತರವಾಗಿ ನಾವು ವೇಟ್ ಮಾಡ್ತಾ ಇದ್ರಿ. ಯೂಟ್ಯೂಬ್ಸ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಎಲ್ಲಾ ಕಡೆ ಪ್ರಶ್ನೆ ಮಾಡುವಂತ ಕೆಲಸ ಮಾಡಿದ್ರಿ, ಎಲ್ಲೂ ಸಹ ಪ್ರತಿಕ್ರಿಯೆ ಮಾಡಿಲ್ಲ. ಆದ್ರೆ ಸುದೀಪ್ ಅವ್ರು ಒಂದ್ ಮಾಡಿದ್ದು, ಯಾವಾಗ ಕಲಾವಿದರ ಮೇಲೆ ಅವಮಾನ ಆಯ್ತು, ಕಲಾವಿದರಿಗೆ ಚಪ್ಪಲಿ ತೋರ್ಸಿದ್ರು ಅನ್ನೋ ವಿಚಾರ ಬಂತು, ಆ ವಿಚಾರಕ್ಕೆ ಮಾತ್ರ ಸುದೀಪ್ ಅವರು ಧ್ವನಿ ಎತ್ತುವಂತ ಕೆಲಸ ಮಾಡಿದ್ರು. ಎಲ್ಲೋ ಒಂದ್ ಕಡೆ ನಾನೊಂದ್ ಮಹಿಳೆ ಆಗಿ, ಒಂದು ಪುಟ್ಟ ಹೆಣ್ಣು ಮಗ್ಳಾಗ್ಲಿ ಗಂಡ್ ಮಗ್ಳಾಗ್ಲಿ, ಇಲ್ಲಿ ಒಂದ್ ಎರಡ್ ಕಂಪ್ಲೇಂಟ್ ಇದೆ. ಗಿಲ್ಲಿ ಮೇಲೆ ಒಂದು ಮಹಿಳೆ ಹಲ್ಲೆ ಮಾಡಿದ್ದು ತಪ್ಪು. ಕಾನೂನು ಅನ್ನೋದು ಗಂಡಾಗ್ಲಿ ಹೆಣ್ಣಾಗ್ಲಿ ಸರಿ ಸಮಾನ, ಯಾರ ಮೇಲೇನು ಹಲ್ಲೆ ಮಾಡುವಂತದ್ದು, ದೌರ್ಜನ್ಯ ಮಾಡುವಂತ ರೈಟ್ಸ್ ಇಲ್ಲ. ಸೊ ಎಲ್ಲ ಒಂದ್ ಕಡೆ ನೋಡ್ಕೊಂಡ್ ಸುಮ್ನೆ ಕೂತಿದ್ರೆ ಅದು ನಾವು ಒಂದ್ ಸಮಾಜದಲ್ಲಿ ಒಂದು ಎಲ್ಲಾ ವಿಚಾರಕ್ಕೂ ಧ್ವನಿ ಎತ್ತೋಳ್ ನನಗ್ ನಾನೇ ಒಂದು ಇದ್ ಮಾಡ್ಕೊಳ್ಳಂಗೆ. ಸೊ ಅದಕ್ಕೋಸ್ಕರ ನಾನು ರಕ್ಷಿತಾಳಿಗೆ ಆಗಿದ್ದಂತ ಅವಮಾನನ ಒಂದು ಖಂಡಿಸಿ, ಸುದೀಪ್ ಅವ್ರು ಮಾತಾಡಿದಂತ ವಿಚಾರ, ಅಶ್ವಿನಿ ಗೌಡ ಬಿಗ್ ಬಾಸ್ ಅಲ್ಲಿ ವರ್ತನೆ, ಅಂಡ್ ಕೆಲವ್ರು ಹೇಳ್ಬೋದು ಅದು ರಿಯಾಲಿಟಿ ಶೋ, ರಿಯಾಲಿಟಿ ಶೋ ಒಂದು ಮನೋರಂಜನೆ, ಮನೋರಂಜನೆವಾಗಿ ತಗೊಳ್ಳಿ ಅಂತ ಹೇಳಿ. ಮನೋರಂಜನೆಗೆ ಬಡವ್ರ ಹೆಣ್ಮಕ್ಳೇ ಬೇಕಾ ಸರ್? ತಗೊಳ್ಳಿ ದುಡ್ಡಿರುವಂತವ್ರು.
ಮೇಡಮ್, ಯಾವ ಆಧಾರಕ್ಕೆ ಕೊಡ್ತಾ ಇದ್ದೀರಾ ಮೇಡಮ್ ಕಂಪ್ಲೇಂಟ್? ಅಂದ್ರೆ ಇದು ಯಾವ ವಿಚಾರಕ್ಕೆ?
ಸುದೀಪ್ ಅವರು ರಕ್ಷಿತಳ ಮೇಲೆ ನಿನ್ ಆ, ಪಿತ್ತ ಹೆಚ್ಚಾಗಿದೆ, ಪಿತ್ತ ಹೆಚ್ಚು ಮಾಡಂಗ್ ಮಾಡ್ಬೇಡ, ಇನ್ನೊಂದು ಮುಖ ಇದೆ ಅಂತ ಹೇಳಿದಂತ ಒಂದು ಮಾತು. ಮತ್ತೊಂದು Ashwini Gowda S category slum ಅನ್ನುವಂಥದ್ದು ಯೋಗ್ಯತೆ ಬಗ್ಗೆ ಮಾತಾಡಿರುವಂತದ್ದು. ಮತ್ತೊಂದು ದೂರು ರಿಷಾ ಗಿಲ್ಲಿ ಮೇಲೆ ಹಲ್ಲೆ ಮಾಡಿರುವಂತದ್ದು. ಈ ಮೂರು ದೂರು.
ಅಂದ್ರೆ ಈಗ ನೀವು ಮೂರು ಜನರನ್ನ ಕೊಡ್ತಾ ಇದ್ದೀರಾ, ಇವೆರಡು ಕಾನ್ಫ್ಲಿಕ್ಟ್ ಇಟ್ಕೊಂಡು ಇದು ಮಾಡ್ತಾ ಇದ್ದೀರಾ madam.
ಎಸ್, ಮೂರು ಜನದ ಮೇಲೆ ದೂರು. S S ಎಫ್ I R ಬರ್ದಿದ್ದಾರೆ ಡಿವೈಎಸ್ಪಿ ಬಿಡದಿ ಸ್ಟೇಷನ್ಗೆ.
F I R ಆಗಿದೆ ಮೇಡಮ್? ಕಂಪ್ಲೇಂಟ್ ಕೊಟ್ಟಿದ್ದೀರಾ ತಾವು?
ಎಸ್, ನಾನು ಏನ್ ಸೆಕ್ಷನ್ಸ್ ಏನ್ ಹಾಕಿದ್ದೀನಿ ಅದ್ರ ಮೇಲೆ ಎಫ್ I R ಆಗುತ್ತೆ. ಸಮಾಜದಲ್ಲಿ ಆಗುವಂತ ನಾನು ಸಹ ದೌರ್ಜನ್ಯಕ್ಕೆ, ನಿಂದನೆಗೆ, ಸಮಾಜದಲ್ಲಿ ಸತ್ಯವನ್ನ ಮಾತಾಡಕ್ಕೆ ಧ್ವನಿ ಎತ್ತಿದ್ರೆ ಯಾವ ತರ ನಮ್ಮ ಮೇಲೆ ಹಲ್ಲೆ ದೌರ್ಜನ್ಯಗಳು ನಡೆಯುತ್ತೆ ಅಂತ ಹೇಳಿ ನಾನು ಒಂದು ನೊಂದ ನೊಂದಿರೋ ಮಹಿಳೆ, ಮತ್ತೊಬ್ರು ಯಾರು ನೋವ್ಬಾರ್ದು, ಆ ನೋವು ತಿನ್ಬಾರ್ದು ಅಂತ ಧ್ವನಿ ಎತ್ತಿದ್ದೇನೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರ್ಲಿ. ಧನ್ಯವಾದ.